ಹಾಯ್ ಎಲ್ರಿಗೂ ನಮಸ್ತೆ, ಇದು filmibeat Kannada, ನಾನು ತಸ್ಮಿಯಾ ಬೇಗಂ. ಈ ವರ್ಷ ಮದುವೆ ಆಗೋದಕ್ಕೆ ಒಂದಷ್ಟು ಕಿರುತೆರೆ ಜೋಡಿಗಳು ರೆಡಿ ಆಗಿದ್ದಾರೆ. ಎಂಗೇಜ್ಮೆಂಟ್ ಮುಗಿಸಿ ಮದುವೆಯತ್ತ ಪಯಣ ಬೆಳೆಸಿದ್ದಾರೆ. ಇನ್ನು ಕಿರುತೆರೆ ನಟ ನಟಿಯರ ಮದುವೆ ಸಾಲು ಸಾಲಾಗಿ ನಡೀತಾ ಇರುತ್ತೆ. ಅದರಲ್ಲಿ ಇತ್ತೀಚೆಗೆ ಒಂಬತ್ತು ಜೋಡಿಗಳು ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದು ಮದುವೆಯಾಗಲು ತುದಿಗಾಲಿನಲ್ಲಿ ನಿಂತಿದ್ದಾರೆ. ಆ ಜೋಡಿಗಳು ಯಾರು, ಅವರು ಮದುವೆ ಆಗ್ತಾ ಇರುವಂತದ್ದು ಯಾರನ್ನ ಅನ್ನುವಂತ ಒಂದು ಕಂಪ್ಲೀಟ್ ಮಾಹಿತಿಯನ್ನ ನಾನು ಈ ವಿಡಿಯೋ ಮೂಲಕ ತಿಳಿಸ್ತಾ ಹೋಗ್ತೀನಿ. ಇತ್ತೀಚೆಗಷ್ಟೇ ನಟಿ vaishnavi ಗೌಡ, ಸುಪ್ರೀತಾ ಸತ್ಯನಾರಾಯಣ್, ಶೋಭಾ ಶೆಟ್ಟಿ, ಶೀಲಾ ಸೇರಿದಂತೆ ಹಲವು ಕಿರುತೆರೆ ನಟಿಯರು ಎಂಗೇಜ್ ಆಗಿದ್ದಾರೆ. ಇನ್ನು ಕಿರುತೆರೆ ನಟರಾದ shamanth bro gowda, ಯದು ಶ್ರೇಷ್ಠ, ರಂಜಿತ್ ಕೂಡ ತಮ್ಮ ಹುಡುಗಿಗೆ ಎಂಗೇಜ್ಮೆಂಟ್ ರಿಂಗ್ ತೊಡಿಸಿ ತಾಳಿ ಕಟ್ಟಲು ರೆಡಿಯಾಗಿದ್ದಾರೆ. ಬಹಳ ಸಮಯದಿಂದ ನಟಿ vaishnavi ಗೌಡ ಅವರ ಮದುವೆ ಬಗ್ಗೆ ಸಾಕಷ್ಟು ಸುದ್ದಿ ಹರಿದಾಡ್ತಾ ಇದ್ವು. ಆದ್ರೆ ಇದೀಗ ಅಫಿಷಿಯಲ್ ಆಗಿ ನಟಿ vaishnavi ಗೌಡ ಅವರು ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಅನುಕೂಲ್ ಮಿಶ್ರಾ ಎಂಬುವರಿಗೆ ನಟಿ vaishnavi ಗೌಡ ಅವರು ಉಂಗುರ ತೊಡಿಸಿದ್ದಾರೆ. ಆದ್ರೆ ಮದುವೆ ದಿನಾಂಕದ ಬಗ್ಗೆ ಯಾವುದೇ ಅಪ್ಡೇಟ್ ಅನ್ನ vaishnavi ಅವರು ಇನ್ನೂ ಅಫಿಷಿಯಲ್ ಆಗಿ ಹೇಳಿಲ್ಲ. ಇನ್ನು ಬಿಗ್ ಬಾಸ್ಗೆ ಎರಡನೇ ಬಾರಿ ಕಂಟೆಸ್ಟೆಂಟ್ ಆಗಿ ಬಂದಿದ್ದ vaishnavi ಅವರಿಗೆ ವೇದಿಕೆ ಮೇಲೆ ಸುದೀಪ್ ಅವರು ಹೋಗ್ಲಿ ಮದುವೆ ಪ್ರಪೋಸಲ್ ಬಂತ ಎಂದು ಪ್ರಶ್ನೆ ಮಾಡಿದ್ರು. ಇದಕ್ಕೆ vaishnavi ಗೌಡ ಅಯ್ಯೋ ಸಿಕ್ಕಾಪಟ್ಟೆ ಬಂದಿತ್ತು, ಆದ್ರೆ ಯಾವುದು ಇಷ್ಟ ಆಗಿರ್ಲಿಲ್ಲ, ಯಾವುದು ಬೆಸ್ಟ್ ಇರ್ಲಿಲ್ಲ ಅಂತ ಹೇಳಿ vaishnavi ಅವರ ಆಸೆಯನ್ನ ಬಿಚ್ಚಿಟ್ಟಿದ್ರು. ಮೀಸೆ ದಾಡಿ ಇರಬೇಕು, ಆಡಂಬರವಿಲ್ಲದೆ ಸರಳವಾಗಿ ಇರಬೇಕು, ಇಡೀ ಜಗತ್ತು ಹೇಗೆ ನಡೆಯುತ್ತೆ ಅಂದ್ರೆ ಜನರು ತುಂಬಾ ಗೊಂದಲ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಬದುಕ್ತಾರೆ. ನನ್ನ ಪ್ರಕಾರ ಎಲ್ಲಾ ವಿಚಾರವನ್ನ ಹಗುರವಾಗಿ ಪರಿಗಣಿಸ್ಬೇಕು, ಬದುಕನ್ನ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಬೇಕು. ಜೀವನ ಅಂದ್ರೆ ಕಷ್ಟ ಸುಖ ಎಲ್ಲ ಇರುತ್ತೆ, ಅದನ್ನ ಸರಳವಾಗಿ ಸ್ವೀಕರಿಸ್ಬೇಕು, ನಗ್ನಗ್ತಾ ಇರಬೇಕು. ಅವರ ಪಾಡಿಗೆ ಅವರು ಆರಾಮಾಗಿದ್ರೆ ಸಾಕು, ಮಿಕ್ಕಿದೆಲ್ಲ ನಾನ್ ನೋಡ್ಕೋತೀನಿ ಎಂದು ಅವರ ಮನದಾಸೆಯನ್ನ ಹಂಚಿಕೊಂಡಿದ್ರು. ಅಷ್ಟೇ ಅಲ್ಲ, vaishnavi ಅವರಿಗೆ ಇನ್ನೂರರಿಂದ ಮುನ್ನೂರು ಪ್ರಪೋಸಲ್ ಬಂದಿದೆಯಂತೆ. ಇಂಥ vaishnavi ಗೌಡ ಸದ್ಯ ಕನ್ನಡ ಬಾರದ ಅನುಕೂಲ್ ಮಿಶ್ರಾ ಅವರನ್ನ ಇಷ್ಟಪಟ್ಟಿದ್ದಾರೆ. ಇನ್ನೂರು ಮುನ್ನೂರು ಪ್ರಪೋಸಲ್ಗಳು ಬಂದ್ರೂ ಕೂಡ ಯಾರನ್ನು ನೋಡದ vaishnavi ಗೌಡ ಅನುಕೂಲ್ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಹಿಂದಿಯಲ್ಲಿ ಅನುಕೂಲ್ ಮಿಶ್ರಾ vaishnavi ಗೌಡ ಅವರಿಗೆ ಪ್ರಪೋಸ್ ಮಾಡಿದ ವಿಡಿಯೋ ಕೂಡ ವೈರಲ್ ಆಗಿದೆ. ಸದ್ಯ vaishnavi ಗೌಡ ಅವರು ಸೀತಾರಾಮ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದು, ಈ ಹಿಂದೆ ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ನಟಿಸಿದ್ರು. ಇವರನ್ನ ಹೊರತುಪಡಿಸಿ ಶೋಭಾ ಶೆಟ್ಟಿ, ಐಶ್ವರ್ಯ ರಂಗರಾಜನ್ ಸೇರಿದಂತೆ ಹಲವರು ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಇನ್ನು ದೃಷ್ಟಿಬೊಟ್ಟು, ಭೂಮಿಗೆ ಬಂದ ಭಗವಂತ, ಮಹಾಕಾಳಿ ಧಾರಾವಾಹಿಗಳಲ್ಲಿ ನಟಿಸಿರುವಂತಹ ಗೌತಮಿ ಜಯರಾಮ್ ಅವರು ಇತ್ತೀಚೆಗಷ್ಟೇ ಎಂಗೇಜ್ ಆಗಿದ್ದಾರೆ. ಉದಯರಾಜ್ ಎಂಬುವರ ಜೊತೆಗೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಇನ್ನು ರಾಮಾಚಾರಿ, ಗಿಣಿರಾಮ, ಇಂತಿ ನಿಮ್ಮ ಆಶಾ, ರಾಧಿಕಾ ಧಾರಾವಾಹಿಗಳಲ್ಲಿ ನಟಿಸಿರುವಂತಹ ಶ್ರುತಿ ಅವರು ಕೂಡ ಸೈಲೆಂಟ್ ಆಗಿ ಉಂಗುರ ಬದಲಾಯಿಸಿಕೊಂಡಿದ್ದಾರೆ. ಚಿರಂತ್ ಎಂಬುವರ ಜೊತೆ ಮದುವೆ ಒಪ್ಪಂದವನ್ನ ಮಾಡಿಕೊಂಡಿದ್ದಾರೆ. ಇನ್ನು ಕನ್ನಡ ಕಿರುತೆರೆ ಹಾಗೂ ತೆಲುಗು ಕಿರುತೆರೆಯಲ್ಲಿ ಮಿಂಚಿ ಇದೀಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಮೂಲಕ ಮೋಡಿ ಮಾಡ್ತಾ ಇರುವಂತಹ ಶೋಭಾ ಶೆಟ್ಟಿ ಕೂಡ ಕನ್ನಡ ಕಿರುತೆರೆಯಲ್ಲಿ ರಂಜಿಸಿ ಹಲವು ವರ್ಷಗಳಿಂದ ತೆಲುಗು ಇಂಡಸ್ಟ್ರಿಯಲ್ಲಿ ಕೂಡ ಛಾಪನ್ನ ತೋರಿಸಿದ್ದಾರೆ. ಇಂತಹ ಶೋಭಾ ಶೆಟ್ಟಿ ಅವರು ನಟ ಯಶವಂತ್ ಅವರೊಂದಿಗೆ ಎಂಗೇಜ್ ಆಗಿದ್ದಾರೆ. ತೆಲುಗು ಬಿಗ್ ಬಾಸ್ ನಲ್ಲಿ ಸದ್ದು ಮಾಡಿ ಸದ್ಯ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ದು, ಇವರ ಮದುವೆಯ ದಿನಾಂಕದ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಇನ್ನು ನಟಿ ಸುಪ್ರೀತಾ ಸತ್ಯನಾರಾಯಣ್ ಸೀತಾವಲ್ಲಭ, ಸರಸ್ಸು ಸೇರಿದಂತೆ ಕೆಲ ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ನಟಿಸಿದ್ದು, ಸದ್ಯ ಇವರು ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಇನ್ನು ಜೀ ಕನ್ನಡ ಮೂಲಕ ಗಾಯಕಿಯಾಗಿ ಗುರುತಿಸಿಕೊಂಡಿರುವ ಐಶ್ವರ್ಯ ರಂಗರಾಜನ್ ಅವರು ಇತ್ತೀಚೆಗೆ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದು, ಅವರ ಮದುವೆಯ ದಿನಾಂಕದ ಬಗ್ಗೆ ಇನ್ನೂ ತಿಳಿಯಬೇಕಿದೆ. ಇವಿಷ್ಟು ಕಿರುತೆರೆ ನಟಿಯರ ಬಗ್ಗೆ ಆದ್ರೆ, ಇನ್ನು ಕಿರುತೆರೆ ನಟರು ಕೂಡ ಎಂಗೇಜ್ ಆಗಿದ್ದಾರೆ. ಮೊದಲು ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚಿದ bro gowda ಆಮೇಲೆ ಭಾಗ್ಯಲಕ್ಷ್ಮಿ ಧಾರಾವಾಹಿ ಮೂಲಕ ಕಿರುತೆರೆ ಅಭಿಮಾನಿಗಳ ಫೇವ್ರೆಟ್ ಹೀರೋ ಆದ್ರು. ಬಿಗ್ ಬಾಸ್ ಅಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು. shamanth ಗೌಡ ಅವರು ಬಾಲ್ಯದ ಗೆಳತಿಯೊಂದಿಗೆ ಉಂಗುರ ಬದಲಾಯಿಸಿಕೊಂಡಿದ್ದು ದಾಂಪತ್ಯ ಜೀವನಕ್ಕೆ ಕಾಲಿಡಲು ರೆಡಿಯಾಗಿದ್ದಾರೆ. ಇನ್ನು ಬಿಗ್ ಬಾಸ್ ಖ್ಯಾತಿಯ ರಂಜಿತ್ ಅವರು ಕೂಡ ಮಾನಸ ಗೌಡ ಎಂಬುವರ ಜೊತೆಗೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಇನ್ನು ಮಿಥುನ ರಾಶಿ ಧಾರಾವಾಹಿ ಖ್ಯಾತಿಯ ನಟ ಯದು ಶ್ರೇಷ್ಠ ಅವರು ಕೂಡ ಮದುವೆ ನಿಶ್ಚಯಿಸಿಕೊಂಡಿದ್ದಾರೆ. ಸದ್ಯ ಒಂಬತ್ತು ಜೋಡಿಗಳು ಎಂಗೇಜ್ಮೆಂಟ್ ಮಾತ್ರ ಮಾಡಿಕೊಂಡಿದ್ದು, ಇನ್ನು ಮದುವೆಯ ದಿನಾಂಕದ ಬಗ್ಗೆ ಯಾವುದೇ ಮಾಹಿತಿಯನ್ನ ಬಿಟ್ಟುಕೊಟ್ಟಿಲ್ಲ. ಸೊ ಇವಿಷ್ಟು ಸದ್ಯ ಕಿರುತೆರೆ ನಟ ನಟಿಯರು ಯಾರೆಲ್ಲ ಮದುವೆಗೆ ರೆಡಿ ಆಗಿದ್ದಾರೆ ಅನ್ನೋ ಬಗ್ಗೆ ಒಂದು ವಿಡಿಯೋ. ಸೊ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.